ಅಯ್ಯೋ ಅಯ್ಯೋ ಅಯ್ಯೋ, ಹಾಳಾದವ ರಾಜೇಂದ್ರಪ್ಪ ನನ್ನ ಕೆಡ್ಸಾಕ ಬಂದಿದ್ದ. ಪಾಪ ಪುಣ್ಯಾತ್ಮ ವಿಕ್ರಮಣ್ಣ ಬಂದು ನನ್ನ ಕಾಪಾಡ್ಬಿಟ್ಟ. ಆದ್ರ ಇವ ಅದನಲ್ಲ ನಮ್ಮ ಮಾವ ಬಸ್ಯ ಮುತ್ಯ ಎಲ್ಲಿ ಹಾಳಾಗ್ ಹೋಗ್ಯಾರ, ಕಾಪಾಡಕ್ ಒಬ್ರು ಬರ್ಲಿಲ್ಲ ನನಗ.
ರುಕ, ಕುಂತ್ರು ಸಮಾಧಾನ ಆಗ್ವಲ್ದ್ರ, ನಿಂತ್ರು ಸಮಾಧಾನ ಆಗ್ವಲ್ದು, ನಿದ್ದಿನೂ ಬರ್ವಲ್ದು, ಊಟನೂ ಸೇರ್ವಲ್ದು. ಏನ್ ಆಗೈತಿ ಅನ್ನೋದ ತಿಳಿವಲ್ದಲ್ಲ ನನಗೆ.
ಏನಾಗೈತಿ? ಎಲ್ಲಿಗೆ ಬಂದಿ? ಏನಾಗೈತಿ? ಜಾತ್ರೆ ಗಿತ್ರಿ ಹೊಂಟಿದ್ದೇನು?
ಆ
ಏನಾಗೈತೋ? ಕರೋನಾ ಗಿರೋನಾ ಹತ್ತೈತೆ ನಿನಗ? ಮೊದ್ಲ ಈಗಿನ ಕಾಲ ಸರಿ ಇಲ್ಲೋ ಮಾರಾಯ.
ಹಾ,
ನಡಿ ನಡಿ, ಮೊದ್ಲು ದವಾಖಾನಿಗೆ ಹೋಗೋಣ.
ದವಾಖಾನಿ ತೋರ್ಸೋಣ ಅಂತ ಕಾಯಿಲೆ ಅಲ್ಲಲ್ಲಿ ರುಕ್ಕು.
ಏ ಈಗಿನ ಕಾಲ ಬಾಳ ಸುಮಾರೈತಿ ಮಾರಾಯ. ಮೊದಲ ಹಾಳದ ಕೊರೋನಾ ಗಿರೋನಾ ಅಂತ ಬಂದೈತಂತಲ್ಲ, ಜೀವನ ಹಿಂಡತೈತ ಅದ.
ಹೌದಲೇ, ಅದಕ್ಕ ಲಕ್ಷಣಗಳ ಬೇರೆ ಅದಾವು.
ಆ?
ಅವು ಯಾವುವು ಅಂದ್ರ ಕೆಮ್ಮು, ನೆಗಡಿ, ಶೀತ, ತಲೆನೋವು, ಉಸಿರಾಟದ ತೊಂದ್ರೆ, ಇಂಥವು ಕಂಡು ಬಂದ್ವು ಅಂದ್ರ ತಕ್ಷಣ ದವಾಖಾನಿಗೆ ಹೋಗಿ ನೋಡ.
ಯಾವ? ಹ್ಮ್ ಹೌದು ಬಿಡ ಮಾರಾಯ. ಆದ್ರೂ ಈ ಕರೋನಾ ಬರ್ಲಾರ್ದಂಗ ಮಾಡ್ಬೇಕಂದ್ರೆ ಏನ ಮಾಡ್ಬೇಕು?
ಸರ್ಕಾರದ ನಿಯಮ ಪಾಲಿಸ್ಬೇಕು, ಒಬ್ರಿಂದ ಒಬ್ರ ಅಂತರ ಕಾಯ್ಕೋಬೇಕು, ಮಾಸ್ಕ್ ಧರಿಸ್ಬೇಕು, ಸೋಪ್ ಹಚ್ಚಿ
ಏನದು? ಹ್ಮ್ ಎಲ್ ತೊಳ್ಕೊಬೇಕ?
ಇಲ್ಲೆಲ್ಲ ಅಲ್ಲಿ ಕಡ್ಯಾಕತ್ತ ಹೊಸ ಬಟ್ಟೆ ಅಲ್ಲ, ಸೋಪ್ ಹಚ್ಚಿ ಸೋಪ್ ಹಚ್ಚಿ ಕೈ ತೊಳಿಬೇಕು ಅಂದೆ.
ಈಗ ಹಿಂದಿಟ್ಟಿ ನೋಡಿ ನನಗ್ ಟೆನ್ಷನ್ ಆತು. ತೊಳ್ಕೊಂಡು ಇಲ್ಲಿ ಇಟ್ಕೋಬೇಕಂತ ಹಂಗಂದೆ.
ಹಂಗಂದ್ರ ಕೊರೋನಾ ನಮ್ಮ ಮೆಡ ಬಲ ಬರಂಗಿಲ್ಲ ನೋಡು.
ಸರಿ ಹಂಗಾರ ಆತ, ನೀ ಹೇಳ್ದಂಗೆ ಎಲ್ಲಾ ತೊಳ್ಕೊಂಡ್ ತೊಳ್ಕೊಂಡ್ ಇಟ್ಕೊಂತೀವಿ. ನಡಿ ದವಾಖಾನಿಗೆ ಹೋಗೋಣ.
ಲೇ ರುಕ್ಕು, ನನಗೆ ಬಂದಿರೋದು ಕೊರೋನಾ ಅಲ್ಲ, ನಾ ಏನೋ ಕರೆಕ್ಟ್ ಅದನಿ.
ಮತ್ತ ಕರೆಕ್ಟ್ ಅದಿ ಹೋದಿಲ್ಲ?
ಹ್ಮ್
ಹಂಗಾರ ಅಲ್ಲಿ ಯಾರ ಬರಾಕತ್ತಾರ, ಅವ್ರನ್ನ ಕೇಳ್ಬಿಡೋಣ ತಡಿ ಸ್ವಾಮಿಗಳ ಹತ್ರ.
ಇನ್ನ ಐತ್ ಮಾತು.
ಓಂ ರುದ್ರಂ ಭದ್ರಂ ಜೈ ಜೈ ಬಾರ್ಕೋಲಾನಂದ ಪ್ರಭು. ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ, ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ.
ಮುತ್ಯ, ಯಾರ ಗುರುಗಳ ಬಂದಾರ, ಅವ್ರಿಗ ನಮ್ಮಿಬ್ರು ಮದುವೆ ವಿಷಯ ಕೇಳ್ಬಿಡೋಣ.
ಏ ಕೇಳಂಬರುವ ದೊಡ್ಡ ಸಮಯ ಅದಾರ ಇವ್ರು.
ಆ ಬಗ್ಗ ಆಶೀರ್ವಾದ ತಗೋ.
ಆಶೀರ್ವಾದ ಮಾಡ್ರಿ ಅಪ್ಪ.
ಈ ಹುಡುಗಿನ ಬಿಡ್ಲಿಲ್ಲ ಅಂದ್ರ ನಿನಿ ಬೀಳ್ತಾವಲೆ ಬಾರ್ಕೆಲ್ ಬಡ್ತಾ.
ಗುರುಗಳ ಹಂಗ ಮಾಡಕ್ ಹೋಗ್ಬೇಡ್ರಿಪ್ಪ, ನನ್ನ ಮದುವೆ ಯಾವಾಗ ಆಕಿತ್ತು ಹೇಳು ಬಿಡ್ರಿ.
ಅಪ್ಪರ ಏನ ಬ್ಯಾರೆ ಅಂದಂಗ ಆತಲ್ರಿ.
ಏನಿಲ್ಲ ಭಕ್ತ, ಶುಭವಾಗಲಿ ಎಂದೆ. ಭಕ್ತೆ ಭಕ್ತೆ, ನಿನಗೂ ಮಾಡಲೆ
ಅಪಾರ ಏನ್ರಿ ಅಪಾರ ಮಾಡೋದು?
ಆಶೀರ್ವಾದ ಮಗಳೇ, ಆಶೀರ್ವಾದ.
ಹಂಗಂದ್ಯಾ? ತಪ್ಪ ತಿಳ್ಕೊಳಕ್ ಹೋಗ್ಬೇಡ, ಗುರುಗಳು ಬಾಳ್ ಒಳ್ಳೆಯವ್ರದ್ರ. ಬಾ ಆಶೀರ್ವಾದ ತೊಗೊಳ್ಳೋಣ.
ಏ ಇಲ್ಲ ಒಳ್ಳೆ
ಶೀಘ್ರ ಕಲ್ಯಾಣ ಮಸ್ತು.
ರುಕ, ಇವನ್ ಯಾಕ ಎಡವಟ್ ಸ್ವಾಮಿ ಇದ್ದಂಗ ಕಾಣ್ತಾನ. ಇವನ್ ಹತ್ತಲ್ಲಿ ಏನ್ ಕೇಳದ ಹೋಗ್ ನಡಿ.
ರುಕು, ಸದ್ಯ ನಿನಗೆ ಬಾಸಿಂಗ್ ಬಲ ಇಲ್ವಲ್ಲಮ್ಮ?
ಐತ್ರೆ?
ಬಾಸಿಂಗ್ ಬಲ ಇಲ್ಲ.
ಯಾಕ್ರಿ
ನಾ ಹೇಳಿಲ್ಲ ಎಡವಟ್ ಸ್ವಾಮಿ ಅದ ನಾವು ನಂದು.
ನೀವೇನ್ ಹೇಳಕತ್ತೀರಿ ಅಪ್ಪಾರ? ಹಂಗೆಲ್ಲ ಹೇಳ್ಬೇಡ್ರಿ. ಒಟ್ಟು ನನಗ ಮದ್ವೆ ಆಗ್ಬೇಕು, ನನ್ನ ಬಾಸಿಂಗ್ ಬಲ ಕೂಡ್ಬೇಕು ಅಂತದ್ ಏನಾರ ಮಾಡಿ ಹೇಳ್ರಲ್ಲ.
ರುಕ, ಇವನು ಸ್ವಾಮಿ ಅಲ್ಲ, ಕಾಮಿ.
ಅಕಟ ಕಟ
ಇವನ ದೊಡ್ಡ ಪವಾಡ ಪುರುಷನಂಗ ಬಾಸಿಂಗ್ ಬಲ ಇಲ್ಲ ಅಂತಾನ. ಇವನ ಹತ್ತಲ್ಲಿ ಏನ್ ಕೇಳೋದು? ಬ್ಯಾಡ್ ನಡಿ ಹೋಗೋಣ.
ಅಕಟ ಕಟ ಭಕ್ತ, ನಮ್ಮ ಪವಾಡದ ಬಗ್ಗೆ ಅನುಮಾನವೇ? ಹಿಂದೆ ಆಗಿದ್ದನ್ನು ಮುಂದೆ ಆಗುವುದನ್ನು ಕ್ಷಣ ಕ್ಷಣದಲ್ಲಿ ಹೇಳುವ ಸಿದ್ಧಿ ಪುರುಷರು ನಾವು.
ಆತ್ರಿ ಹಂಗಾರಪ್ಪರ, ನಾನು ಯಾರು ಏನ್ ಮಾಡ್ತಿದ್ದೆ ಹೇಳ್ರಿ ನೋಡ್ತಾನೆ.
ಕೇಳು ಭಕ್ತ, ನಿನ್ನ ಹೆಸರು ಮುತ್ತಪ್ಪ, ತಂದೆ ಭೀಮಪ್ಪ. ನಿಮ್ದು ಐದು ಎಕರೆ ಹೊಲ, ಎರಡು ಜರ್ಸಿ ಆಕಳ, ಒಂದು ಸೈಕಲ್ ಮೋಟ್ರ, ಎರಡು ಟಗರ್, ಇವು ನಿನ್ನ ಸಂಪತ್ತು. ಮತ್ತ ಸರಾಯಿ ಕುಡಿಯೋದು, ಓಸಿ ಆಡೋದು, ಮೊಬೈಲ್ ನೋಡೋದು ನಿನ್ನ ದುಶ್ಚಟ. ನಾನು ಹೇಳಿದ್ದು ನಿಜನ ಭಕ್ತ?
ಏ ನಿಜ ಐತ್ರಿ ಅಪರ, ನೀವ್ ಹೇಳಿದ್ದೆಲ್ಲದೂ ನಿಜ ಐತಿ ಅಪರ. ನಿಮ್ಮ ದೊಡ್ಡರದಿರಿ ನೀವು, ನೀವು ದೊಡ್ಡರ ಕೈ ಮುಗಿತೇನ್ರಿ ಅಪ್ಪ.
ಶಿವ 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 ಶಿವ. ಅಪ್ಪಾರ, ನಿಮ್ದು ಬಾಳ ದೊಡ್ಡದೈತ್ರಿ
ಏ
ಅಯ್ಯ, ದೊಡ್ಡದು ಅಂದ್ರೆ ಏನು ಮಗಳೇ?
ಪವಾಡ ರೀ, ನಿಮ್ಮ ಪವಾಡ.
ಇದಿನ್ನೂ ಸಣ್ಣದ ಮಗಳ. ಅವಸರ ಪಡೆದ ಕಾಯಿ ಇದ ಊರಾಗ ಸಿಗ್ತೈತಿ. ಜೋಡ್ ಎತ್ ಕಟ್ಟಿದ ಒಂದು ಹೋರಿ, ಅದ ನಿನಗ ಜೋಡಾಕತಿ.
ನಾಯಿ
ಬಾಸಿಂಗ್ ಬಲ ಏನಾದ್ರೂ ಅಲ್ರಿ, ಒಂಟಿ ಜೀವನ ಮಾಡಿ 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 ಸಾಕಾಗೈತಿ. ನನಗೂ ಮದ್ವೆ ಆಗ್ಬೇಕು.
ಅಪರ, ಈ ರುಕ್ಕನ್ನ ಬಹಳ ಪ್ರೀತಿ ಮಾಡೀನಿ, ಏನಾರ ಮಾಡಿ ಕಿನ್ನ ಮದುವೆ ಹಂಗ ಮಾಡ್ರಲ್ಲ.
ಕೇಳು ಭಕ್ತ, ಮಠ ಮಠ ಮಧ್ಯಾಹ್ನ ಮೂರ್ ತಾಸ ಮೂರ್ ತಿಂಗಳ ಕಾಲ ಭೈರಪ್ಪಜನ್ ಗುಡ್ಡ ಹತ್ತಿ ನಮ್ಮ ನಾಮಸ್ಮರಣೆ ಮಾಡ. ಮೈ ಮೇಲೆ ತುಂಡು ಬಟ್ಟೆನ ಹಾಕ್ಯಬೇಡ, ಚಂಡ ಕೆಳಗ್ ಮಾಡಿ ಕಾಲ ಮ್ಯಾಗ ಮಾಡಿ ನಮ್ಮ ನಾಮಸ್ಮರಣೆ ಮಾಡ. ಅವಾಗ ನಿನ್ನ ದೋಷ ಪರಿಹಾರ ಆಕತಿ ಭಕ್ತ.
ಆತ್ರಿ ಅಪರ, ನೀ ಬಿಸ್ಲಾಗ ಅಂದ್ರ ತ್ರಾಸ ಆಕತಿ, ನೆಳ ಮಾಡಿದ್ರ ನಡೆಯಂಗಿಲ್ರಿ.
ನೀನ ಹಠ ನಾವ್ ಹೇಳ್ದಂಗ ಕೇಳಿದ್ರ ನಿನಗ್ ಮದುವೆ ಆಕತಿ. ಹಠ ಮಾಡಿದಿ ಅಂದ್ರ ನಿನಗ್ ಮದ್ವಿ ಮಂಟಪದ ಮಂಟಪದಾಗ ಮರಣ ಬರ್ತತಿ. ಇದ್ರ ಮೇಲೆ ನಿನ್ನ ಇಷ್ಟ, ನೀ ನಿನ್ನ ಹೊರಡಬಹುದು. ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ, ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ.
ಗುರುಗಳ, ರುಕ್ ರುಕ್ ನಿನ್ ಪಟ್ ಪಟ್ ಸ್ವಾಹ ಅಂದ್ರಲ್ಲ, ಏನದು?
ಭಕ್ತ, ನೀನಿನ್ನು ಹೊರಡಬಹುದು.
ಯಾದ್ರಿ ಅದ್ರ ಮಂತ್ರ?
ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ, ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ.
ಇದೇನ್ ರುಕ್ ರುಕ್ ಪಟ್ ಪಟ್ ಸ್ವಾಹ? ಗುರುಗಳ, ನೀವು ಹಿಂಗ ಅನ್ನೋದು ನನಗ ಅರ್ಥ ಆಗವಲ್ದ್ರಿ.
ಇದು ನಾವು ಹಿಮಾಲಯದಲ್ಲಿ ಪೂಜಿಸಿ ಜಪಿಸಿ ಸಿದ್ಧಿಸಿಕೊಂಡು ಬಂದಿರುವ ಮಂತ್ರ.
ಹಾ
ಇದನ್ನು ಪಠಿಸಿದಾಗ ನಿಮ್ಮಂತ ಅಡ್ನಾಡಿಗಳ ಆಸೆ ಈಡೇರ್ತವ. ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ, ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ. ಬಾರ್ಕೋಲ್ ಹಿಡಿದಿರುವ ಬಂಟ ಚಕ್ಡಿ ಮ್ಯಾಲ ಬಂದಾಗ ಅವನನ್ನ ಪ್ರೀತಿಸಿ ಮದುವೆಯಾಗ ನಿನಗೆ ಶುಭವಾಗುವುದು. ಜೈ ಜೈ ಬಾರ್ಕೋಲ ಆನಂದ ಪ್ರಭು.
ಆತ್ರಿ ಸ್ವಾಮಿಗಳ, ನೀವು ಹೇಳ್ದಂಗ ಮಾಡ್ತೀನಿ, ನೀವೇನ್ ದಯಪಾಲಿಸಿ.
ಸರಿ, ನಾವಿನ್ನು ಹೋಗಿ ಬರುತ್ತೇವೆ.
ಸರಿ.
ನಾವು ಬರುವುದರೊಳಗಾಗಿ ಈ ಒಂದು ರಾಮರಸವನ್ನು ಕುಡಿದು ನೀನು ಮುಂದಿನ ಕಲ್ಯಾಣ ಕಾರ್ಯಕ್ಕೆ ರೆಡಿಯಾಗಿಬಿಡು.
ಇದು ರಾಮರಸ ಏನ್ರಿ?
ಹೌದು ಹೌದು, ನಾವು ಅಲ್ಲಿ ಮೊನ್ನೆ ಪ್ರಯಾಗರಾಜಕ್ಕೆ ಹೋಗಿದ್ವಲ್ಲ, ಹಾ ಅಲ್ಲಿಂದ ತಗೊಂಬ.
ಆತ ಆತ್ ಕುಡಿತೀವಿ ತಗೋ. ಅಲ್ಲಿಂದ ತಗೊಂಬಂದಿರನ? ಕುಡಿಬಾರ್ದಲ್ರಿ, ಅದು ಮ್ಯಾಲ ಹಾಕೋಬೇಕಂತ.
ಮ್ಯಾಲ ಹಾಕೋಬೇಡ್ರಿ, ಮ್ಯಾಲ ಹಾಕ್ಯನಾರ ಹುಚ್ಚರ ಅವ್ರು.
ಕುಡಿಬೇಕನ? ಹಾ
ಕುಡಿದ್ರಿ ಅಂದ್ರೆ ನಿಮ್ದು ಆಸೆ ಬೇಗ ಈಡೇರ್ತೈತಿ.
ಆತಾತ್, ನೀವು ನಡ್ರಿ.
ಹಾ ಓಕೆ ಓಕೆ, ಬರುತ್ತೆ. ಈಗ ಶುಭವಾಗಲಿ, ಬರುತ್ತೇವೆ.
ಯಪ್ಪ, ಗುರುಗಳು ಹೇಳ್ದಂಗ ಇದನ್ನು ಕುಡಿದು ಬಿಡ್ಬೇಕ್ರಿ. ಯಾಕಂದ್ರ ಮದ್ವಿ ಆಗ್ಲಾರ್ದ ಒಂಟಿತನ ಮಾಡಿ ಮಾಡಿ ನನಗೂ ಸಾಕಾಗ್ ಹೋಗ್ಬಿಟ್ಟೈತಿ. ಅದಕ್ಕ ಜಲ್ದಿ ಮದ್ವಿ ಆಗ ಬಿಡಬೇಕು, ಹೋಗ ಬಿಡ್ಬೇಕು. ಮದ್ವಿಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ನೀನಿಟ್ಟ ಕನಸು ನನ್ನನ್ನು ಕುಣಿಸು, ಎದೆಯಲ್ಲಿ ನೂರಾರಿಸು. ಲಲ್ಲಲ್ಲ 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 ಲಲ್ಲಲ್ಲ.